ಕೋಲಾರದ ಎಸ್ ಅಗ್ರಹಾರದ ವೆಂಕಟೇಶಪ್ಪ ಎನ್ನುವಂತಹ ವ್ಯಕ್ತಿ ಚೀಟಿಗಳನ್ನ ಹಾಕಿ ಹಬ್ಬದ ಹೆಸರಿನಲ್ಲಿ ಉತ್ತಮ ವ್ಯವಹಾರವನ್ನ ನಡೆಸ್ತಾ ಇದ್ರು. ಪಟಾಕಿ ಚೀಟಿ, ವರಮಹಾಲಕ್ಷ್ಮಿ ಚೀಟಿ, ಈ ರೀತಿ ಹಬ್ಬದ ಚೀಟಿಗಳನ್ನ ಪಡೆದು ವ್ಯವಹಾರ ನಡೆಸ್ತಿದ್ದಂತಹ ಇವರು ಇದೀಗ ಸರಿಸುಮಾರು ತಿಂಗಳಿಗೆ 4,32,000 ರೂಪಾಯಿ ಹಣವನ್ನ ಜಮೆ ಮಾಡ್ತಾ ಇದ್ರು. ಆದ್ರೆ ಕಳೆದ 4-5 ವರ್ಷಗಳಿಂದ ಚೀಟಿ ನಡೆಸಿದಂತ ಇವರು ಎಲ್ಲರಿಗೂ ಕೂಡ ಸರಿಯಾಗಿ ವ್ಯವಹಾರ ಮಾಡ್ತಾ ಇದ್ರು. ಆದ್ರೆ ಅದಾಗಿದ್ದೇ ಕೂಡ ಎಡವಟ್ಟಿಲ್ಲಿ ಏನಾಯ್ತು ನೀವೇ ನೋಡಿ.
ಕೋಲಾರದ ಎಸ್ ಅಗ್ರಹಾರ ವೆಂಕಟೇಶಪ್ಪ ಎಂಬ ವ್ಯಕ್ತಿ ಪಟಾಕಿ ಚೀಟಿ ಹಾಗೂ ದೀಪಾವಳಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬದ ಚೀಟಿ ನಡೆಸುತ್ತಿದ್ದ. ಸುಮಾರು 400ರಿಂದ 500 ಜನರಿಂದ ತಿಂಗಳಿಗೆ 4,32,000 ಹಣ ಜಮೆಯಾಗುತ್ತಿತ್ತು. 4-5 ವರ್ಷಗಳಿಂದ ಚೀಟಿ ನಡೆಸುತ್ತಿದ್ದು ಎಲ್ಲರಿಗೂ ಸರಿಯಾಗಿ ದುಡ್ಡು ಕೊಟ್ಟು ಮೆಚ್ಚುಗೆ ಗಳಿಸಿದ್ದ. ಆದರೆ ಒಂದು ವರ್ಷದಿಂದ 8ನೇ ತಿಂಗಳಲ್ಲಿ ಊರು ಬಿಟ್ಟು ಓಡಿ ಹೋಗಿದ್ದು ನಮಗೆ ದುಡ್ಡು ಸೇರ್ಲಿಲ್ಲ ಎಂದು ಚೀಟಿ ಹಣ ಕಟ್ಟಿದ್ದವರು ಗೋಳಾಡುತ್ತಿದ್ದಾರೆ. ಅವರ ಮನೆಗೆ ಹೋಗಿ ಕೇಳಿದ್ರೆ ಅವರ ಮನೆಯವರು ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಆರೋಪಿಸಿದ್ರು. ಇನ್ನು ಈ ಬಗ್ಗೆ ಪೊಲೀಸ್ ಠಾಣೆಗೆ ದೂರು ನೀಡಲು ಹೋದರೆ ಸರಿಯಾಗಿ ಸ್ಪಂದನೆ ಸಿಕ್ಕಿಲ್ಲ. ಈ ದಿನ ಅವನು ಅವರ ಅತ್ತೆಯ ಊರಿಗೆ ಬಂದಿದ್ದಾನೆ ಎಂದು ಮಾಹಿತಿ ತಿಳಿದು ಪೊಲೀಸ್ ಠಾಣೆಗೆ ಬಂದು ದೂರು ನೀಡಿದ್ರೆ ನೀವೇ ಊರಿಗೆ ಹೋಗಿ ಕರೆದುಕೊಂಡು ಬನ್ನಿ ಎಂದು ಪೊಲೀಸರು ಹೇಳಿದ್ರು. ಆಗ ನಾವು ವಾರ್ಡ್ ನಂಬರ್ 22ರ ಕಾಂಗ್ರೆಸ್ ಮುಖಂಡರಾದ ಮೊಹಮ್ಮದ್ ರಫೀರವರ ಜತೆಗೆ ಊರಿಗೆ ಹೋದೆವು. ಆ ವೇಳೆ 40ರಿಂದ 50 ಜನರ ತಂಡ ನಮ್ಮ ಮೇಲೆ ಹಲ್ಲೆ ನಡೆಸಿ ಒಬ್ಬ ಯುವತಿ ಮತ್ತು ಒಬ್ಬ ಯುವಕನಿಗೆ ಗಾಯಗಳಾಗಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ಆಟೋ ಮುಖಾಂತರ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ವರದಿ ಚಾಂದ್ ಪಾಷಾ, AB news Kannada, Kolar.
ನೀತ್ಯಾಕೆ ನೀವು ಬರ್ರಿ.
ಬಾಪ್ಪ ಈ ಕಡೆ ನಿಂತ್ಕೊ ಬರ್ರಿ.
ಫೋಟೋದಲ್ಲಿದ್ರೆ ನೋಡು ಹಂಗೆ.
KSRTC ಡಿಪೋನಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅವನು, ಮೆಕ್ಯಾನಿಕ್ ಕೆಲಸ. ಅವನಿಗೆ ಇವಾಗ ಇಲ್ಲಿ ಕೇಳಿದ್ರೆ ಇವ್ರು ಬಂದು ಇವ್ರು ಏನು ಹೇಳ್ತಾರೆ, ಇಲ್ಲಮ್ಮ ಅವ್ನು ಸಿಗ್ತಾ ಇಲ್ಲ, ನೀವೇ ಹೋಗಿ ಹಿಡ್ಕೊಂಡು ಬನ್ನಿ ಅಂತ ಇವ್ರಿಗೆ ಹೇಳ್ತಾರಂತೆ. ಇವಾಗ ಈ ನಿನ್ನೆ ಯಾರೋ ಮಾಹಿತಿ ಕೊಟ್ಟಿದ್ದಾರೆ, ಎಲ್ಲೋ ಕೊಂಡೇಶ್ ಟೇಕಲ್ ಹತ್ರ ಕೊಂಶೆಟ್ನಲ್ಲಿ ಇದ್ದಾನೆ ಅವನು ಅಂತ ಮಾಹಿತಿ ಗೊತ್ತಾದ್ಮೇಲೆ ಇವ್ರು ಎಲ್ಲರೂ ಅಲ್ಲಿ ಹೋಗಿದ್ದಾರೆ. ಅಲ್ಲಿ ಹೋದ್ಮೇಲೆ ನಮ್ಮ ಹುಡುಗ, ನಮ್ಮ ಸುಹೇಲ ನಮ್ಮ ತಮ್ಮ ಇದ್ದಾನೆ, ಅವನು ಅಣ್ಣ ನೀವು ಬನ್ನಿರಿ ಇಲ್ಲಿ ಅವರು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ನು. ಈಗ ಯಾರಿಗೋ ನಾಲ್ಕು ಜನಗೆ ಪಾಪ ಅವರು ಏನೋ ಕಷ್ಟಪಟ್ಟು ಅದು ಚೀಟಿ ಅಂದರೆ ಇವಾಗ ತಿಂಗಳಿಗೆ 1,000 ರೂಪಾಯಿ ಕಟ್ಟಬೇಕು, 12 ತಿಂಗಳು ಒಂದೊಂದು ಸಾವಿರ, ವರ್ಷಕ್ಕೊಂದ್ಸತಿ ಏನೋ ಹಬ್ಬಕ್ಕೆ ಏನೋ ಗಿಫ್ಟ್ ಕೊಟ್ಟು ನಾವು ಕಟ್ಟಿರೋದು ಅಮೌಂಟ್ ಜೊತೆಯಲ್ಲಿ ಏನೋ ಒಂದು ಪಟಾಕಿ ಬಾಕ್ಸ್ ಎಲ್ಲ ಕೊಡ್ತೀನಂತ ಪಾಪ ಅವ್ರಿಗೇನೋ ಆಸೆ ತೋರಿಸ್ಮೇಲೆ ಅವ್ರೇನೋ ನಂಬಿಕೆ ಮಾಡಿ ಕಟ್ಟಿದ್ದಾರೆ ಕಾಸು. ಇವಾಗ ಮಕ್ಕಳು ಹೊಟ್ಟೆ ಹೊಡೆದು, ಇವ್ರ ಹೊಟ್ಟೆ ಹೊಡೆದು, ಗಂಡನ ಹೊಟ್ಟೆ ಹೊಡೆದು ಏನೋ ಕಟ್ಟಿದ್ದಾರೆ ಪಾಪ ಅವರು ಅಮೌಂಟು. ಕಟ್ಮೇಲೆ ಇವಾಗ ಏನೋ ಅವ್ರಿಗೂ ಒಂದು ಆಸೆ, ಏನೋ ವರ್ಷಕ್ಕೊಂದ್ಸತಿ ಅಮೌಂಟ್ ಬರ್ತದ ಅಂತ ಹೇಳಿ ಕಟ್ಟಿದ್ದಾರೆ. ಈ ಯಾವ ಒಂದು 4-5 ವರ್ಷದಿಂದ ನಡ್ಕೊಂಡು ಬಂದಿದೆ. ಇದು 8ನೇ ತಿಂಗಳಲ್ಲಿ ಅವನು ಓಡೋಗ್ಬಿಟ್ಟಿದ್ದಾನೆ.
FIR ಆಗಿತ್ತು ಸರ್.
ಅದು 9ನೇ ತಿಂಗಳಿಗೆ ಇವ್ರು ಬಂದು ಕಂಪ್ಲೇಂಟ್ ಕೊಟ್ಟು FIR ಎಲ್ಲ ಆಗಿದೆ. ನಿನ್ನೆ ಅವ್ನಿಗೆ ಹೋಗಿ ಕೇಳೋಣ ಅಂತ ಇವ್ರು ಎಲ್ಲ ಹೋದ್ರೆ ಆ ಊರಿನಲ್ಲಿ ಸುಮಾರು ಈ ಹೆಣ್ಮಕ್ಳಿಗೆ 50 ಜನ ರೋಡ್ ಹಾಕೊಂಡು ಹೊಡಿಯಕ್ ಬಂದಿದ್ದಾರೆ.
ಜಮ್ಕಾಯಿಸ್ಕೊಂಡಿದ್ದಾರೆ.
ನಾನಿದ್ದಿಲ್ಲ ಅಂದ್ರೆ ದೊಡ್ಡ ಘಟನೆನೇ ಆಗ್ತಾ ಇತ್ತು. ನಾನೇ ಅಲ್ಲಿ ಇದ್ದು ಅಲ್ಲಿ ಎಲ್ಲ ಅವೇಟ್ ಮಾಡಿಸಿ ನಾನು, ಏ ಇರಪ್ಪ, ಅವರು ಕೊಡ್ಬೇಕಾಗಿರೋದು ಅಮೌಂಟ್ಗೆ ನೀವು ಉಲ್ಟಾ ಗಲಾಟೆ ಏನಕ್ಕೆ ಮಾಡಕ್ ಹೋಗ್ತೀರಾ, ಇಲ್ಲ ಅಂದ್ರೆ ಸ್ಟೇಷನ್ಗೆ FIR ಆಗಿದೆಲ್ಲ ಸ್ಟೇಷನ್ ಬನ್ರಿ ಮಾತಾಡೋಣ ಅಂದ್ರೆ, ಇಲ್ಲ ನಾವು ಬರ್ಬೇಕು, ಯಾವಾಗ ಬರ್ಬೇಕು ಅವಾಗ ಬರ್ತೀರಿ, ನೀವು ಹೋಗ್ರಿ, ಇಲ್ಲಿ ಇಲ್ಲಿ ಯಾಕೆ ನೀವು ಬಂದಿದ್ದಂತ ರೋಪ್ ಹಾಕ್ತಾರೆ ಅವನ ಮೇಲೆನೆ.
FIR ಆಗಿಲ್ಲ, ಪೊಲೀಸರು
ಆಮೇಲೆ ಒಂದು ಹೆಣ್ಮಕ್ಳಿಗೂ ಹೊಡ್ಬಿಟ್ರು ಪಾಪ. ಎಮ್ಮನ್ಗೆ ನಾನೇ ಆಟೋನಲ್ಲಿ ಹಾಕಿ ನೀವು ಫಸ್ಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ರಮ್ಮ ಅಂತೇಳಿ SNR ಕರ್ಕೊಂಡು ಬಂದು ಅಡ್ಮಿಟ್ನು ಮಾಡಿಸಿದ್ರಿ ಅವ್ರಿಗೆ. ಮತ್ತೆ ನಿನ್ನೆ ನಾವು ಇದ್ದಿಲ್ಲ ಅಂದ್ರೆ ಇವ್ರ ಜೊತೆನಲ್ಲಿ ಒಂದು ಘಟನೆ ಆಗ್ತಾ ಇದೆ, ಯಾವ್ದೋ ಒಂದು ಪ್ರಾಣನೇ ಹೋಗ್ತಾ ಇತ್ತು. ನೋಡಿ, ಹೆಣ್ಮಕ್ಳು ಯಾರೋ ನಮ್ಮ ಅಕ್ಕ ತಂಗಿರು ಇವರು, ಇವ್ರಿಗೆ ಅನ್ಯಾಯ ಆಗ್ತಾ ಇದೆ, ನ್ಯಾಯ ಕೊಡಿಸ್ಬೇಕು. ಆ ನ್ಯಾಯ ಕೊಡ್ಸೋಕೆ ನನ್ಗೆ ಕರೆದ್ರು ಇವರು, ನಾನು ಒಂದು ಅಣ್ಣನೋ ತಮ್ಮನೋ ಇವ್ರ ಜೊತೆನಲ್ಲಿ ಇದ್ದು ಇವ್ರಿಗೆ ನ್ಯಾಯ ಕೊಡ್ಸೋಕೆ ನಾನು ಇವ್ರ ಜೊತೆನಲ್ಲಿ ಇದ್ದೀನಿ. ಇವ್ರಿಗೆ ನನ್ನ ಕಡೆಯಿಂದ ಏನ್ ಸಹಾಯ ಆಗ್ತದೆ ನಾನು ಮಾಡ್ತೀನಿ. ಇವ್ರು ನೋಡಿ, ಯಾರು ಪಾಪ ನಂಬಿಕೆ ಮಾಡಿ ಇವ್ರ ಮೇಲೆ, ಇವರು ಏಜೆಂಟು, ಇವ್ರ ಮೇಲೆ ನಂಬಿಕೆ ಮಾಡಿ ಸುಮಾರು ಜನ ತಗೊಂಡ್ ಬಂದು ದುಡ್ಡು ಕಟ್ಟಿದ್ದಾರೆ. ಇವಾಗ ಅವನ ಹತ್ರ ಹೋಗ್ತಾ ಇಲ್ಲ, ನಿಮ್ಗೆ ಕೊಟ್ಟಿರೋ ದುಡ್ಡು ನೀವು ಕೊಡ್ರಿ ಅಂತ ಹೇಳಿ ಇವ್ರ ಮನೆಗಳ ಹತ್ರ ಹೋಗಿ ಗಲಾಟೆ ಮಾಡ್ತಾ ಇದಾರೆ. ಇವರೆಲ್ಲ ಇವ್ರಿಗೂ ಬುದ್ಧಿ ಇಲ್ಲ, ತಗೊಂಡೋಗಿ ಅವನ ಕೈಗೆ ಕೊಟ್ಟಿದ್ದಾರೆ, ಅವನ ಮೋಸ ಮಾಡಿಬಿಟ್ಟು ಓಡೋಗ್ಬಿಟ್ಟಿದ್ದಾನೆ. ಅದು ಏನಾಗಿದೆ ಇವತ್ತು ತಗೊಂಡ್ ಬಂದು ಟೌನ್ ಸ್ಟೇಷನ್ ನಲ್ಲಿ ರಾತ್ರಿನೇ ಕರ್ಕೊಂಡ್ ಬಂದ್ರು, ಅವ್ರಿಗೆ ಸ್ಟೇಷನ್ ನಲ್ಲಿ ಇದಾರೆ. ಕಾನೂನು ರೀತಿನಲ್ಲಿ ಏನ್ ಕ್ರಮ ತಗೊಳ್ಬೇಕು ನಮ್ಮ ಪೊಲೀಸ್ ಇಲಾಖೆಯಿಂದ ತಗೊಳ್ಳಿ, ಬಟ್ ಇವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ನಾನು ಇವತ್ತು ನಿಮ್ ಚಾನೆಲ್ ಮುಖಾಂತರ ರಿಕ್ವೆಸ್ಟ್ ಮಾಡ್ತೀನಿ.